ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ABCDಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCDನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ online spoken English ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಎಲ್ಲ ಮಾಡಿದ್ವಿ ಅಲ್ವಾ? ಸೊ ಇದನ್ನ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಸಾಕು ನೀವು. ನೆಕ್ಸ್ಟ್ ಇದರದೇನೆ ಕಾಂಬಿನೇಷನ್ ಇದೆಯಲ್ವಾ, ಈಗ ಇದು ಕಾಂಬಿನೇಷನ್ ಅಲ್ವಾ, ಲಾಸ್ಟ್ ಕಾಂಬಿನೇಷನ್. ಇದನ್ನ ನಾವು ಬರೀ ಸಪರೇಟ್ ಆಗಿ ಆಮೇಲೆ ಈಗ ಇದು ಪ್ರಾಕ್ಟೀಸ್ ಮಾಡಿದ್ರಲ್ಲ, ಬ್ಯಾ ಬೇ ಬಿ ಬಾ ಬ, ಅದು ನೀವು ಸ್ಪೀಡ್ ಇನ್ಕ್ರೀಸ್ ಮಾಡಬೇಕು. ನೀವು ಓದಕ್ ಬಂತು ಅಂತ ಹೇಳಿದ್ರೆ ಆ ಸ್ಪೀಡ್ ಇನ್ಕ್ರೀಸ್, ಬ್ಯಾ ಬೇ ಬಿ ಬಾ ಬ ಕ್ಯಾ ಕೆ ಕಿ ಕಾ, ಇದನ್ನ ಕರೆಕ್ಟ್ ಆಗಿ ಹಂಗೆ ಹೇಳಕ್ ಗೊತ್ತಿರ್ಬೇಕು. ಸ್ಪೀಡ್ ಆಗಿ ಸ್ವಲ್ಪ ಸ್ಪೀಡ್ ನ ಮೇಂಟೈನ್. ಈಗ ನೆಕ್ಸ್ಟ್ ನಾವೇನ್ ಮಾಡೋಣ ಅಂತ ಹೇಳಿದ್ರೆ, ಜಸ್ಟ್ ಇದು ಈಗ ಬರೀ ಬ ಆ ಬ್ಯಾ ಬ ಎ ಬೇ ಅದೊಂದಾಯ್ತು. ಈಗ ಆ ಎರಡನ್ನು ಕೂಡಿಸಿದಾಗ ಏನಾಗುತ್ತೆ, ಆ ಕೂಡಿಸಿರೋದನ್ನು ನಾವು ನೋಡಿದೀವಿ. ಏನಿದು? ಬ ಪ್ಲಸ್ ಎ, ಬ ಪ್ಲಸ್ ಎ. ನಾನು ಇದು ಲಾಸ್ಟಿಗೆ ಹೇಳಿಲ್ವಲ್ಲ, ಇದನ್ನು ನಾವು ಫಸ್ಟ್ ಎ ಮಾತ್ರ ಮಾಡಿದ್ವಲ್ವಾ, ಎ ಮಾತ್ರ ಮಾಡಿದ್ವಿ, ಇ ಮಾಡಿರ್ಲಿಲ್ಲ, ಇ ಐ ಮಾಡಿರ್ಲಿಲ್ಲ, ಅದನ್ನು ಮಾಡೋಣ.
ಹೆಬ್ಬ.
ಬ್ಯಾಬ್. ಓಕೆ, ಸೊ ಈ ಇದನ್ನ ಪ್ಲಸ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಜಸ್ಟ್ ನಾನು ಹೇಳಿದ್ರೆ ನಿಮಗೆ ಬರೀ ಹಾಕೊಂಡ್ರೆ ಆಯ್ತು ಅಂತ ಹೇಳಿದೆ. ಮತ್ತೆ ಫಸ್ಟ್ ಬರ್ತಾ ಇದು ಇಲ್ಲಿಂದ ಓಕೆ, ಈಗ ನೋಡಿ, ಇದೇನದು ಬರೀ ಇಂಡಿವಿಜುವಲ್ ಆಗಿ ಹೇಳಬೇಕು. ಬ ಆಬ್ ಬ್ಯಾಬ್ ಅಂತ ಹೇಳೋದ್ರ ಬದಲು ಈಗ ನೀವು ಡೈರೆಕ್ಟ್ ಆಗಿ ಏನ್ ಹೇಳ್ಬೇಕು ಇದನ್ನ? ಬ್ಯಾಬ್, ಬ್ಯಾಕ್, ಬ್ಯಾಡ್, ಬ್ಯಾಫ್, ಬ್ಯಾಗ್, ಬ್ಯಾಚ್, ಬ್ಯಾಕ್, ಬ್ಯಾಲ್, ಬ್ಯಾಮ್, ಬ್ಯಾನ್. ಇದನ್ನ ಸಿಂಗಲ್ ಆಗಿ ಹೇಳ್ಬೇಕು. ಈಗ ಮುಂಚೆ ಏನಿತ್ತು? ಬ ಆಬ್ ಬ್ಯಾಬ್ ಅಂತಿತ್ತಲ್ಲ, ಈಗ ಬರೀ ಸಿಂಗಲ್ ಆಗಿ ಹೇಳ್ಬೇಕು. ರೈಟ್? ಹಾಗೆ ಇದರಲ್ಲಿ ನೋಡಿ, ಹಾಗೆ ಮತ್ತೆ ಅಕ್ಷರಗಳು ಚೇಂಜ್ ಆಗುತ್ತೆ. ಬಿ ಆಯ್ತ್ವಾ? ಬಿ ಬ್ಯಾಬ್, ಇಲ್ಲಿ ಬ್ಯಾಬ್, ಆಮೇಲೆ ಸಿ ಕ್ಯಾಬ್, ಕ್ಯಾಕ್, ಕ್ಯಾಡ್, ಆಮೇಲೆ ಡಿ ಡ್ಯಾಬ್, ಡ್ಯಾಕ್, ಡ್ಯಾಡ್, ಆಮೇಲೆ ಯಾವುದು ಎಫ್ ಇದೆ, ಫ್ಯಾಬ್, ಫ್ಯಾಕ್, ಫ್ಯಾಡ್, ಫ್ಯಾಪ್, ಈ ತರ ಇದೆ. ಅದಾದ್ಮೇಲೆ ಮತ್ತೆ ನಿಮಗೆ ಅಕ್ಷರಗಳು ಅದೇನೆ B C D F G H ಇದೆಲ್ಲ ಬರ್ತಾ ಹೋಗುತ್ತೆ. ಗ್ಯಾಬ್, ಗ್ಯಾಕ್, ಗ್ಯಾಡ್, ಗ್ಯಾಫ್, ಗ್ಯಾಗ್, ಗ್ಯಾಕ್. ಸೊ ಈ ತರ. ಓಕೆ, ಸೊ ಇದೇನಾಗುತ್ತೆ ಅಂತ ಹೇಳಿದ್ರೆ ಕಾಂಬಿನೇಷನ್ ಇದೇನು consonant vowel consonant consonant, G consonant, A vowel, vowel ಅಂದ್ರೆ ಸ್ವರ, ಬಿ is again consonant. ಈಗ ಮತ್ತೆ ನೀವು ಇದರಲ್ಲಿ ಎ ಬದಲು ಇ ಹಾಕೋಬೇಕು. ಓಕೆ, ಸೊ ನಾನು ಒಂದ್ಸಲ ತೋರಿಸ್ಬಿಡ್ತೀನಿ, ಆಮೇಲೆ ಪ್ರಾಕ್ಟೀಸ್ ಮಾಡೋಣ. ಈಗ ಇಲ್ಲಿ ಎಲ್ಲ ಎ ಹಾಕೊಂಡಿದೀವಲ್ವಾ, ಕಾನ್ಸನೆಂಟ್ ಯಾವುದು? ಕಾನ್ಸನೆಂಟ್ ಚೇಂಜ್ ಆಗ್ತಾ ಇರುತ್ತೆ, ವೊವೆಲ್ ಚೇಂಜ್ ಆಗಲ್ಲ, ಸ್ವರ ಮಧ್ಯದಲ್ಲಿ ಹಂಗೆ ಇರುತ್ತೆ. ನಮಗೆ ಆ ಸೌಂಡ್ ಕ್ಲಿಯರ್ ಆಗ್ಬೇಕು ಅಂತ ಹೇಳಿದ್ರೆ ಆ ನಾವು ಬರೀ ಎ ಬರೀ ಆ ಅಂತಾನೆ ಹೇಳೋದಲ್ಲ, ಇದ್ರ ಜೊತೆಗೆ ಹೇಳಿದಾಗ ಏನಾಗುತ್ತೆ ನಿಮಗೆ ಆ ಸೌಂಡ್ ಕ್ಲಿಯರ್ ಆಗ್ತಾ ಹೋಗುತ್ತೆ. ಅದಕ್ಕೆ ಈ ಎಕ್ಸಸೈಸಸ್ ಎಲ್ಲ ಅದಕ್ಕೆ ಇರೋದು. ಈಗ ಇದ್ರ ಎ ಬದಲು ನಾವು ಇ ಹಾಕೋಣ. ಓಕೆ, ಇ ಎ ಬದಲು ಸೇಮ್, ಇಲ್ಲೂ ಬಿ ಇದೆ, ಇಲ್ಲೂ ಬಿ ಇದೆ, ಇಲ್ಲಿ ಬಿ ಸಿ, ಇಲ್ಲಿ ಸಿ ಇದೆ, ಇಲ್ಲಿ ಡಿ ಬಿ ಇದೆ, ಡಿ ಇದೆ, ಅದೇ ಕಾಂಬಿನೇಷನ್. ಇಲ್ಲಿ ಇ ಹಾಕೊಂಡಿದೀವಿ, ಎ ಬದಲು ವೊವೆಲ್ ಏನಿದೆ ಇ ಇದೆ. ಆಮೇಲೆ ಮತ್ತೆ ಅದೇ ರಿಪೀಟ್ ಮಾಡೋದು, ಬೆಬ್, ಬೆಕ್, ಬೆಡ್, ಬೆಫ್, ಬೆಗ್, ಬೆಜ್, ಬೆಕ್, ಬೆಲ್, ಬೆಮ್, ಬೆನ್, ಬೆಪ್, ಈ ತರ ಬರ್ತಾ ಹೋಗುತ್ತೆ ಇದು. ಓಕೆ, ನೋಡಿ ಎಲ್ಲ ಇದನ್ನ ಹೀಗೆ ಪ್ರಾಕ್ಟೀಸ್ ಮಾಡೋದು. ಅದಾದ್ಮೇಲೆ B I C, I mean I ಹಾಕೋಬೇಕು. ಸಿ ವೊವೆಲ್ ಕರೆಕ್ಟ್ ಆಗಿ ಅದರ ಸೌಂಡ್ ಅನ್ನ ಗುರುತಿಸ್ಕೊಳ್ಳಿ. ಆ, ಎ, ಇ, ಆ, ಅ, ಇದೇ ನಿಮಗೆ ಕೊನೆ ತನಕ ಹೆಲ್ಪ್ ಮಾಡೋದು, ತುಂಬಾ ಮುಖ್ಯ ಅದು. ಈಗ ಇಲ್ಲಿ ನಾವು ಐ ಹಾಕೊಂಡಿದೀವಲ್ಲ, ಬ್ಯಾಬ್. ಈಗ ನೋಡಿ, ಫಸ್ಟ್ ಏನ್ ಹಾಕೊಂಡ್ವಿ?
Bib.
ಹಾ, ಫಸ್ಟ್ ನಾವೇನ್ ಹಾಕೊಂಡ್ವಿ? ಬ್ಯಾಬ್ ಹಾಕೊಂಡ್ವಾ. ಆಮೇಲೆ ಏನ್ ಹಾಕೊಂಡ್ವಿ? ಬೆಬ್ ಅಲ್ವಾ, ಇ ಹಾಕೊಂಡ್ವಿ, ಇ ಹಾಕೊಂಡ್ವಿ. Next bib, right? Next ಬಬ್. ಇದು ಕಾಂಬಿನೇಷನ್ ಬರುತ್ತೆ. ಬಟ್ ಇದ್ರ ಜೊತೆಗೆ ಬಿ ಜೊತೆಗೆ ನಾವು ಬೇರೆ ಅಕ್ಷರಗಳನ್ನು ಕೂಡಿಸ್ತಾ ಹೋಗ್ಬೇಕು. ಬಿ ಆದ್ಮೇಲೆ ಸಿ, ಸಿ ಆದ್ಮೇಲೆ ಡಿ, ಡಿ ಆದ್ಮೇಲೆ ಎಫ್, ಜಿ, ಓಕೆ, ಸೊ ಈ ತರ ಹಾಕೊಂಡು ಅದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಏನಿಲ್ಲ, ನಿಮಗೆ ಗೊತ್ತಿರೋ ಅಕ್ಷರಗಳೇ ಇದು. ಈ ಅಕ್ಷರಗಳನ್ನು ಕೂಡಿಸ್ಬೇಕಾದ್ರೆ ಸ್ವಲ್ಪ ನಾಲಿಗೆ ತೊದಲುತ್ತೆ. ಹೊಸ ಏನು ನಾನು ಹೇಳ್ಕೊಡ್ತಾ ಇಲ್ಲ ನಿಮಗೆ, ಕಾಂಬಿನೇಷನ್ ಹೊಸದಷ್ಟೇ. 26 ಅಕ್ಷರಗಳು, 26 ಅಕ್ಷರಗಳಲ್ಲಿ ಏನ್ ಶಬ್ದಗಳಿದಾವೆ ಅದೇ ಶಬ್ದಗಳನ್ನೇ ನಾವಿಲ್ಲಿ ಬಳಸ್ತಾ ಇರೋದು. ಆದ್ರೆ ಆ ಶಬ್ದಗಳನ್ನ ಬಳಸಬೇಕಾದ್ರೆ ಕನ್ನಡದಲ್ಲಿ ಬಳಸೋ ತರ ಆಗೋದಿಲ್ಲ. ಕನ್ನಡದಲ್ಲಿ ನಮಗೆ ಏನಾಗುತ್ತೆ ಅಂದ್ರೆ, ಕನ್ನಡದಲ್ಲಿ ನಿಮಗೆ 3 ಅಕ್ಷರ ನಾನು ಕೊಡ್ತೀನಿ ಅಂತ ಹೇಳಿದ್ರೆ, ಕನ್ನಡದಲ್ಲಿ ನಾವು ವರ್ಣಮಾಲೆಯಲ್ಲಿ ಆ ಕಲ್ತಿರ್ತೀವಿ, ಮಾ ಕಲ್ತಿರ್ತೀವಿ, ರಾ ಕಲ್ತಿರ್ತೀವಿ ಅಲ್ವಾ? ಇದನ್ನ ಓದ್ರಿ ಅಂತ ಹೇಳಿದ್ರೆ ಅಮರ ಅಂತ ಯಾರು ಬೇಕಾದ್ರೂ ಓದ್ಬೋದು ಅಲ್ವಾ? ಅಮರ, ಅರುಣ, ಅಂಬರ, ಆಕಾಶ, ಅದು ಯಾರು ಬೇಕಾದ್ರೂ ಓದ್ಬೋದು. ಯಾಕಂದ್ರೆ ಹಂಗೆ ನಾವು ಕಲ್ತಿರ್ತೀವಿ. ಇಂಗ್ಲಿಷಲ್ಲಿ ಹಾಗೆ ಕಲಿದೇ ಇರೋದ್ರಿಂದ 26 ಅಕ್ಷರಗಳಿಗೆ 26 ಶಬ್ದಗಳು ಮಾತ್ರ ಗೊತ್ತಿರೋದ್ರಿಂದ ನಾವೇನ್ ಮಾಡಿದ್ವಿ, ಇದನ್ನ ಕಂಬೈನ್ ಮಾಡಬೇಕು. ಕಂಬೈನ್ ಮಾಡಿದಾಗ ಅದು ಅದರದೇ ಆದ ಉಚ್ಚಾರಣೆ ಪಡ್ಕೊಳ್ಳುತ್ತೆ. ಅದೇ ನಿಮಗೆ ಮುಂದೆ ಓದಕ್ಕೆ ಹೆಲ್ಪ್ ಮಾಡುತ್ತೆ. ಓಕೆ, ಅರ್ಥ ಆಯ್ತಲ್ಲ ಎಲ್ರಿಗೂ? ಈಗ ಇದನ್ನ ಒಂದ್ಸಲ ಪ್ರಾಕ್ಟೀಸ್ ಮಾಡ್ಬಿಡೋಣ. ಫಸ್ಟ್ ಇಂದ, ಅಂದ್ರೆ ಇಲ್ಲಿಂದಲ್ವಾ? ಓಕೆ, ಹಾ, ಈಗ ಮೈಕ್ ಆನ್ ಮಾಡ್ಕೊಳ್ಳಿ. ಯಾರ ಅವಾಗ ಯಾರು ಆನ್ ಮಾಡ್ಕೊಂಡಿದ್ರಿ?
ಕುಮಾರ್.
ಕುಮಾರ್. ಅವಾಗ ಯಾರು ಹೇಳಿದ್ರು?
ಮಿಸ್ಟರ್ ಕುಮಾರ್.
ಬೇಡ, ಬೇರೆಯವ್ರು ಮಾಡಿ.
ಸರ್, ನಾನು ಸರ್ ಕರೆಕ್ಟ್ ಓದಿದ್ದೆ ಸರ್, ಈಗ ಓದ್ತೀನಿ.
ಬೇಡ ಬೇಡ, ಒಂದ್ಸಲ ಓದಿದಿರಲ್ಲ, ಬೇರೆಯವ್ರಿಗೆ ಅವಕಾಶ ಕೊಡೋಣ. ಎಲ್ಲರೂ ಓದ್ಬೇಕು. ಕೆಲವರೆಲ್ಲ ಮೈಕೆ ಆನ್ ಮಾಡೋದಿಲ್ಲ. ನಾನೇ ಹೇಳ್ತೀನಿ ಇನ್ಮೇಲೆ ನಿಮಗೆ ಯಾರು
ಸರ್, ನಾ ಮಾಡ್ತೀನಿ.
ಶೈಲಾ, ನೀನು ಓದಿದಿಲ್ಲ. ಗಿರಿಜಾ, ಗಿರಿಜಾ ನೀವು ಮೈಕ್ ಆನ್ ಮಾಡ್ಕೊಳ್ಳಿ.
ನಾ ಓದಿಲ್ರಿ ಸರ್.
ಗಿರಿಜಾ ಮೈಕ್ ಆನ್ ಮಾಡ್ಕೊಳ್ಳಿ.
ನಾ ಓದಿಲ್ರಿ.
ನೀವು ಮಾಡಿದ್ಯಲ್ಲಮ್ಮ ಲಾಸ್ಟ್ ಹೋದ್ ಕ್ಲಾಸಲ್ಲಿ ಮಾಡಿದೀರಾ. ಕೆಲವರು ಸುಮ್ಮನೆ ಇರ್ತಾರೆ, ಮೈಕೆ ಆನ್ ಮಾಡಲ್ಲ. ಗಿರಿಜಾ ಮೈಕ್ ಆನ್ ಮಾಡ್ಕೊಳ್ಳಿ.
ಹಾ ಸರ್.
ಹಾ, ಈಗ ನೀವು ಹೇಳ್ಬೇಕು, ಓಕೆನಾ? ಓಕೆ, ಸಿ, ಹಾ, ಇಲ್ಲಿಂದ ಹೇಳಿ.
Pap, pack, pad, paff, patch, peg, patch, pack, pal, bal, back, ball, bam, ban, bap, bar, bass, bat,
Bag, bag, bag.
ಎಲ್ರೂ ಓದಿ, ಎಲ್ರೂ ಓದ್ಬೇಕು, ಅವ್ರು ಮಾತ್ರ ಅಲ್ಲ, ಎಲ್ರೂ ಓದಿ, ಎಲ್ರಿಗೋಸ್ಕರ ಹಾಕಿರೋದು, ಎಲ್ರೂ ಪ್ರಾಕ್ಟೀಸ್ ಮಾಡ್ಬೇಕು ಇದನ್ನ.
ಬ್ಯಾವ್,
ಹಾ,
ಬ್ಯಾಟ್, ಬ್ಯಾವ್, ಬ್ಯಾವ್, Bats, bav,
ಇದು ಬಾ ಬಾ.
Bav,
ಹಾ.
Back,
ಬೇ.
ಬ್ಯಾವ್, ಬೇ, ಬೇಸ್,
ಬೇ. ಹಾ. ಬ್ಯಾಸ್.
ಬ್ಯಾಸ್,
ಹಾ, ಬೇಗ ಓದ್ಬೇಕು, ಬೇಗ ಬೇಗ. ಕ್ಯಾಬ್, ಕ್ಯಾಪ್, ಕ್ಯಾಡ್, ಕ್ಯಾಪ್ ಹಿಂಗ್ ಓದ್ಬೇಕು.
Cab, cash,
ಹಾ.
Cad, calf, catch, catch, cag, catch, cac, cal, cam, can, Cap.
One minute, one minute. ಹಾ, ಈಗ ಎಷ್ಟು ಓದ್ತೀರಿ ಅಂದ್ರೆ ನೀವು ಕ್ಯಾಬ್, ಕ್ಯಾಪ್, ಕ್ಯಾಟ್.
ಕ್ಯಾಚ್ ಏನ್ ಸರ್?
ಹಾ.
ಕ್ಯಾಚ್ ಅಂದ್ರೆ ಕ್ಯಾಚ್ ಅಂದ್ರೆ ಕನ್ನಡ.
ಕ್ಯಾಚ.
ಅಂದ್ರೆ ಅದು ಬಂತು ಸರ್ ಪ್ರೊನೌನ್ಸಿಯೇಷನ್.
ಓಕೆ, ಸೊ ಇಲ್ಲಿ ನೋಡಿ, cab, cap, cad, calf, cag, catch, cap, cal, cam, can, cap. So ಈ ತರ ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಳಿ. ಹಾ.
Okay sir. Cap, cat, cap, cat, cash, cat, cav, cats,
ಕಾ.
ಕ.
ಕೆ, ಕ್ಯಾಸ್. ಆ ಎ ಆ ಆ ಎ ಆ ಎ, ಇದನ್ನ ಅಭ್ಯಾಸ ಮಾಡ್ಕೊಳ್ಳಿ.
ಸ್ವಲ್ಪ ಕನ್ಫ್ಯೂಸ್.
ಎ ಡಬ್ಲ್ಯೂ ಬಂದಾಗ ಆ, ಎ ವೈ ಬಂದಾಗ ಎ. ಅದು ಎಲ್ಲದರಲ್ಲೂ, ಅದಕ್ಕೆ ಎಲ್ಲದರಲ್ಲೂ ಬರುತ್ತಲ್ವಾ, ಹಾಗಾಗಿ ಅದು ನಿಮಗೆ ಪ್ರಾಕ್ಟೀಸ್ ಆಗಬೇಕು, ಮತ್ತೆ ಅದು ಮಿಸ್ಟೇಕ್ ಆಗಬಾರ್ದು. Okay, next.
Dad, dash, dad, dap, dag, dag, daj, dak, dal, dam, dan, dap, dal, dash, dat, dav, dat, dav,
ಡಾ.
ಡಾ.
ಇಲ್ಲಿ ನೋಡಿ, ಎಲ್ಲಿದೆ? ಬ ಬ ಖ ಡ ಫ. ಹಾಗೆ ಬೇ, ಕೆ, ಡೇ, ಫೇ. ಆ ಎ ಆ ಎ.
ಸರ್, ಇದು ಡೇವ್.
Day, Y, day.
Day.
ಹಾ, ಓಕೆ. ಸೊ ಈಗ ಎರಡು ಅಕ್ಷರ ಬಿ ಬ್ಯಾಬ್ ಆಯ್ತಲ್ವಾ, ಹಾಗೆ ಇದು ಅದೇ ಇದರಲ್ಲೇ ಹೋಗ್ಬೇಕು. ಇಲ್ಲಿ ಬಂದಾಗ ನೋಡಿ, ಆ ಆ ಗ ಹ ಜ ಲ. ಓಕೆ, ಆಮೇಲೆ ಇಲ್ಲಿ ಗೆ, ಇಲ್ಲಿ ಡಬ್ಲ್ಯೂ ಮೇಲೆ ಮೇಲೆ ಕೆಳಗಾಗಿದೆ. ಗೆ, ಹೇ, ಜೆ, ಲೇ.
ಡೇ.
ಇದು ಏನು? ಆ ಜ ಲ ಜ ಹ ಗ.
ಓಕೆ, ಹಾ, ಇದನ್ನ ಒಂದ್ಸಲ ಓದ್ರಿ.
Okay. Gab, gas,
ಈ ಸಾ ಅಲ್ಲಮ್ಮ, Gas ಹೆಂಗಾಗುತ್ತಿದು?
gat.
ಎಸ್ ಇದೆಯಾ ಅಲ್ಲಿ?
Okay.
C ಉಚ್ಚಾರಣೆ ಏನು ಅಂತ ಹೇಳಿದ್ದೆ ನಾನು. ಸಿ ಉಚ್ಚಾರಣೆ,
C.
C ಉಚ್ಚಾರಣೆ ಕ ಅಲ್ವಾ?
ಹಾ ಸರ್, ಹಾ ಸರ್.
ಹಾ, ಸ ಎಲ್ಲಿ ಬರುತ್ತೆ? ನಾವು ಸಿ ಮುಂದೆ ಇ ಬಂತು, ಸಿ ಮುಂದೆ ಐ ಬಂತು ಅಂದ್ರೆ ನೀವು ಸಾ ಹೇಳ್ಬೇಕು, ವೈ ಬಂತು ಅಂದ್ರೆ ಸಾ ಹೇಳ್ಬೇಕು ಅಂತ ಹೇಳಿದೀನಿ. ನೀವು ಇಲ್ಲೇ ಸಿ ಅಲ್ಲಿ ಎಂಡಲ್ಲಿ ಇದೆ, ಅದಕ್ಕೆ ಗ್ಯಾಸ್ ಅಂತ ಹೇಳಕ್ಕಾಗುತ್ತೆ. ನೀವು ಗ್ಯಾಸ್ ಅಂತ ಹೇಳ್ಬೇಕಂದ್ರೆ GAS ಅಂತ ಹೇಳ್ಬೇಕು. GAS gas.
Okay.
Continue.
Gak, gad, gaff, gag, gag, gaz, gak, gal, gam, gan, gap, gar, gas. Correct ಅಲ್ಲ ಸರ್ ಗ್ಯಾಸ್?
ಹಾ, ಇದು ಗ್ಯಾಸ್. ಎಸ್, ಇಲ್ಲೇ ಗ್ಯಾಸ್ ಇದೆಯಲ್ಲ. ಹಾ,
ಗ್ಯಾಟ್, ಗ್ಯಾವ್,
ಗಾ.
ಗಾ, ಗ್ಯಾಕ್ಸ್, ಗ್ಯಾಸ್,
ಗೇ, ಗೇ.
ಗೆ, ಗೇ, ಗ್ಯಾಸ್, ಹಾಬ್, ಆಕ್, ಹಾಟ್, ಆಫ್.
ಒಂದ್ ನಿಮಿಷ. ಅದೇ ಆ ಬರುತ್ತೆ ಇಲ್ಲಿ, ಇಲ್ಲೆಲ್ಲ ಗ್ಯಾ ಗ್ಯಾ ಅಂತ ಹೇಳಿದ್ರಿ, ಇಲ್ಲಿ ಹಾ ಅಂತ ಯಾಕೆ ಬಂತು? ಹಾ ಬರಬಾರ್ದು, ಆಕಾರ ಅಲ್ಲ, ಆಕಾರ, ಆ. ಹ್ಯಾಬ್, ಹ್ಯಾಕ್, ಹ್ಯಾಡ್.
ಅದೊಂದು ಸರ್, ಅದು ಉಚ್ಚಾರಣೆ.
ಹಾ, ಓಕೆ, ನಾನೇ ಹೇಳ್ತೀನಿ ಬಿಡಿ. Have, hack, had. Have, hack, had. ಹೇಳ್ರಿ.
Had, ab, at, ad, ab,
ನಾನೇ ಹೇಳ್ತೀನಿ, ರಿಪೀಟ್ ಮಾಡಿ. Have, hack, had.
ab, ab, ak, ad,
Have, hack, has.
half, ag, aj,
Hack, hal, ham.
hack, al, ham,
Han.
han,
Hap, hair, has.
hap, ar, as,
Hat, have, hacks.
at, have, ax,
Ha, hey, has.
Ha, ha, A, as,
Hey, hey. AY ನೆನ್ಪಿಟ್ಕೊಳ್ಳಿ. PAY. PAY ಅಂದ್ರೆ ಪೇ, ನಾವು ಪೇ ಮಾಡೋದು, ಹಣ ಪೇ ಮಾಡ್ತೀವಿ. PhonePe, Google Pay, pay, PAY. See, PhonePe ಅಲ್ಲಿ PE ಇದೆ, ಅದು ಸುಮ್ಮನೆ ಎ ಹಾಕಿದಾರೆ ಅಷ್ಟೇ. ಪೇ, ಪೇ ಮಾಡೋದು, pay the bill, PAY, ಅದ್ ನೆನ್ಪಿಟ್ಕೊಳ್ಳಿ, AY ಅಥವಾ ಸೇ. ನಾವು jab, jack, jad, jab.
Jab, jack, jad, jaff,
Jag, jazz, jack, jal.
Jag, jazz, jack, jal, jam, John,
Jan. ಹಾ, ಓಕೆ, ಎಸ್, ಓಕೆ, ಇದೆಲ್ಲ ಹಂಗೆ ಓದ್ಕೋಬಹುದು. ನೆಕ್ಸ್ಟ್ ನೋಡೋಣ.
ಈಗ ಇದೆ. ಓಕೆ, ಸೊ ಇದೇ ತರ ನೀವು ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡಬೇಕು ಎಲ್ಲ. ಮ್ಯಾಬ್, ಮ್ಯಾಕ್, ಮ್ಯಾಡ್, ಮ್ಯಾಪ್. ಈಗ ನಾವು ಇ ನೋಡೋಣ. ಓಕೆ, ಇದರಲ್ಲಿ ಇದನ್ನ ಟ್ರೈ ಮಾಡಿ ಓದ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಜಾಬ್, ಜಾಕ್, ಜಾಡ್, ಜಾಫ್ ಎಷ್ಟು ಟ್ರೈ ಮಾಡ್ತೀರಾ ಅಷ್ಟು ನಿಮ್ದು ಒಂದೊಂದು ಅಕ್ಷರಗಳದ್ದು ಇದು ಇಂಪ್ರೂವ್ ಆಗ್ತಾ ಹೋಗುತ್ತೆ, ಪ್ರೊನೌನ್ಸಿಯೇಷನ್ ಇಂಪ್ರೂವ್ ಆಗುತ್ತೆ. ಓಕೆ, ಈಗ ನಾವು ಇ ನೋಡೋಣ. ಬೇರೆ ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ, ಈಗ ನಾನು ಹೇಳ್ತೀನಿ ಬಿಡಿ. ಜ್ಯೋತಿ ರವಿ.
Sir
Mallappa.
Sir.
Mallappa. Okay, ಇದು ಯಾರು ಮೈಕ್ ಆನ್ ಮಾಡ್ಕೊಂಡ್ರು ಒಂದು ರೆಫರೆನ್ಸಿಗೆ ಅಷ್ಟೇ ಮೈಕ್, ಎಲ್ಲರೂ ಹೇಳ್ಬೇಕು ಅದನ್ನ. 1 minute.